ಅವಶ್ಯವಾಗಿ, ಹೇಮಂತ ಮುಂದುವರೆಸಿದ. ಸೃಷ್ಟಿಯಿಂದ ಹುಟ್ಟಲ್ಪಟ್ಟ ಮಾನವನ ಶಕ್ತಿ ಸೀಮಿತವಾಗಿದೆ. ಅವನ ದೇಹದಲ್ಲಿ ಉಸಿರು ಹರಿಯುವಂತೆ ಧಮನಿಗಳಲ್ಲಿ ರಕ್ತವು ಹರಿದಾಡುತ್ತದೆ. ಅವನ ದೇಹಕ್ಕೆ ಗಾಯವಾದರೆ ಅಲ್ಲಿಂದ ರಕ್ತ ಹೊರಬರುತ್ತದೆ. ಸತತ ಉಸಿರಾಟದಿಂದಾಗಿ ದೇಹ ಬಿಸಿಯಾಗಿರುತ್ತದೆ. ಅವನ ಹೃದಯ ಬಡಿತ, ನಾಡಿಮಿಡಿತ ಸ್ಪಷ್ಟವಾಗಿ ಕೇಳಿಸುತ್ತದೆ. ಮನುಷ್ಯ ಜೀವಿತವಾಗಿರುವಷ್ಟು ಕಾಲ ಈ ಎಲ್ಲ ಕ್ರಿಯೆಗಳು ನಡೆಯುತ್ತವೆ. ಇದು ಪ್ರಕೃತಿ ಸಹಜವಾದ ಕ್ರಿಯೆ. ಇದಕ್ಕೆ ಆಹ್ವಾನ ಒಡ್ಡಿ ಪ್ರಳಯಾಂತಕ ಪ್ರಯೋಗ ಕೈಕೊಂಡರು ಕುಮುದನ್. ಪ್ರಕೃತಿ ನಿರ್ಮಿತ ಮಾನವ ಸತ್ತ ಮೇಲೂ ಅವನನ್ನು ಯಾಂತ್ರಿಕವಾಗಿ ಜೀವಿತಗೊಳಿಸಿ ಅವನಿಂದ ಅತಿಮಾನವ ಕೆಲಸ ತೆಗೆದುಕೊಳ್ಳುವಲ್ಲಿ ಅವರು ಯಶಸ್ವಿಯಾದರು. ಮನುಷ್ಯನನ್ನು ಅವರು ಜೀವಿತಗೊಳಿಸಿದರೂ ದೇಹದಲ್ಲಿ ಸತತ ನಡೆಯುವ ರಕ್ತ ಸಂಚಾರ, ಉಸಿರಾಟ ಯಾವುದೂ ಈ ಕೃತ್ರಿಮ ಮಾನವನಲ್ಲಿ ನಡೆಸಲು ಅವರಿಂದಾಗಲಿಲ್ಲ. ಅದರಿಂದಾಗಿ ಈ ಯಂತ್ರ ಅಳವಡಿಸಿದ ಮಾನವನಿಗೆ ಗಾಯವಾದರೂ ಅಲ್ಲಿ ರಕ್ತ ಕಾಣಿಸಿಕೊಳ್ಳುತ್ತಿರಲಿಲ್ಲ. ಆತ ಗಾಯಗೊಳ್ಳುತ್ತಿರಲಿಲ್ಲ. ಅವನ ಮುಖದಿಂದ ಯಾವುದೇ ರೀತಿಯ ಉದ್ಗಾರ, ಚೀತ್ಕಾರ ಯಾವುದೂ ಹೊರಬರುತ್ತಿರಲಿಲ್ಲ. ಪೂರ್ತಿ ದೇಹವನ್ನು ನಿಯಂತ್ರಿಸುವ ಯಂತ್ರಕ್ಕೆ ಸಂಬಂಧಿಸಿದ ಒಂದೇ ಒಂದು ರಂಧ್ರ ಎದೆಯ ಬಲಭಾಗದಲ್ಲಿದ್ದು ಆ ರಂಧ್ರಕ್ಕೆ ಪೆಟ್ಟು ತಗಲಿದರೆ ಮಾತ್ರ ಎರಡನೇ ಬಾರಿ ಆ ದೇಹಕ್ಕೆ ಮರಣ ಸಂಭವಿಸುತ್ತಿತ್ತು. ಮಿದುಳಿನ ಸ್ಥಳದಲ್ಲಿ ಜೋಡಿಸಿದ ಪುಟ್ಟ ಕೃತ್ರಿಮ ಮಿದುಳು ಸ್ಫೋಟಗೊಂಡು ಕರ್ಪೂರದಂತೆ ಉರಿಯುತ್ತಿತ್ತು. ಪುನಃ ಶರೀರ ನಿರ್ಜೀವವಾಗುತ್ತಿತ್ತು. ಇಂಥ ಯಂತ್ರ ಅಳವಡಿಸಿದ ವ್ಯಕ್ತಿಗಳಿಗೆ ನಾವು ಯಮದೂತ ಎಂದು ಹೆಸರಿಟ್ಟಿದ್ದೆವು. ಅಂಥ 13 ಯಮದೂತರ ನಿರ್ಮಾಣವಾಗಿತ್ತೆಂದು ಹೇಳಿದರೆ ಖಂಡಿತವಾಗಿ ನೀವು ಬೆಚ್ಚಿ ಬೀಳುತ್ತೀರಿ. ಏನು, 13 ಜನ ಯಮದೂತರೇ? ಅಚ್ಚರಿಮಿಶ್ರಿತ ಭಯದಿಂದ ಕೇಳಿದರು ಯಾರೋ ಒಬ್ಬ ಸಜ್ಜನರಲ್ಲಿ ಸಜ್ಜನರು. ಹೌದು, ಅದಕ್ಕಾಗಿ ನೀವು ಭಯಪಡಬೇಕಾಗಿಲ್ಲ. ಅವರಲ್ಲಿ ಈಗಾಗಲೇ 11 ಜನರು ಯಮಲೋಕ ಸೇರಿದ್ದಾರೆ, ಮತ್ತೆ ಉಳಿದ ಇಬ್ಬರು. ಅವರಿಬ್ಬರೂ ನನ್ನ ಕಣ್ಣಳತೆಯಲ್ಲಿದ್ದಾರೆ. ಅವರಿಂದ ಯಾವ ಅಪಾಯವೂ ಇಲ್ಲ. ಮುಂದಿನ ಸಾಲಿನಲ್ಲೇ ಕುಳಿತಿದ್ದ ದಿವಾಕರ ಇದನ್ನೆಲ್ಲ ಕೇಳುತ್ತಿದ್ದಂತೆ ಚಿಂತಿತರಾದರು. ಅವರು ತುಂಬಾ ಭಾವುಕ ಸ್ವಭಾವದವರೆಂದು ಕಾಣುತ್ತದೆ. ಒಮ್ಮೆಲೇ ಎದ್ದು ನಿಂತು ಕೂಗಿದರು. ಇದು ಅನ್ಯಾಯ, ಸಹಿಸಲಿಕ್ಕಾಗದು. ಒಬ್ಬ ಬುದ್ಧಿಜೀವಿ, ಪ್ರಜ್ಞಾವಂತ, ಮೇಧಾವಿ, ವಿಜ್ಞಾನಿಯಿಂದಾಗಿ ಇಂತಹ ವಿನಾಶಕಾರಿ ಆವಿಷ್ಕಾರ ಥೂ. ನಾಚಿಗೇಡು. ಕುಮದನ್ರಿಂದ ಅಪಚಾರವಾಗಿದೆ. ಆತ ಇನ್ನೂ ಏನೇನೋ ಬಡಬಡಿಸುತ್ತಿದ್ದಂತೆ ಹೇಮಂತ ಸಮಾಧಾನ ಪಡಿಸಿದ. ಡಾಕ್ಟರ್ ದಿವಾಕರ್, ಸಮಾಧಾನ ತೆಗೆದುಕೊಳ್ಳಿ. ಕೇವಲ ನೀವಷ್ಟೇ ಅಲ್ಲ, ನಿಮ್ಮಂತೆ 100 ಜನರು ಈ ಪ್ರಳಯಾಂತಕ ಪ್ರಯೋಗದಿಂದ ವಿವಂಚನೆ ವ್ಯಕ್ತಪಡಿಸಿದ್ದಾರೆ. ಆಕ್ರೋಶ ತೋಡಿಕೊಂಡಿದ್ದಾರೆ. ಸ್ವತಃ ಕುಮುದನ್ ಸಹ ಇದನ್ನು ಮತ್ತೊಬ್ಬರ ಒತ್ತಾಯಕ್ಕೆ ಕಟ್ಟುಬಿದ್ದು ತಮ್ಮ ಒಬ್ಬಳೇ ಮಗಳು ಮದುವಿಗೋಸ್ಕರ ವಿವಶರಾಗಿ ಮಾಡಿದ್ದಾರೆ. ಅವರ ವಿಚಾರ ಈ ಪ್ರಯೋಗದಿಂದ ಕಲ್ಯಾಣಕಾರಿ ಯೋಜನೆ ಕೈಕೊಳ್ಳುವುದಾಗಿತ್ತು, ವಿನಾಶಕಾರಿ ಯೋಜನೆ ಅಲ್ಲ. ಕುಳಿತುಕೊಳ್ಳಿ. ಕಷ್ಟಪಟ್ಟು ತಮ್ಮ ಮೇಲೆ ನಿಯಂತ್ರಣ ತಂದುಕೊಂಡ ದಿವಾಕರ್ ತಮ್ಮ ಜಾಗದಲ್ಲಿ ಕುಳಿತುಕೊಂಡರು. ಆದರೂ ಸಮಾಧಾನವಾಗಲಿಲ್ಲವೆಂದು ಕಾಣುತ್ತದೆ. ಜೇಬಿನಿಂದ ಸಿಗರೇಟ್ ಪ್ಯಾಕ್ ತೆಗೆದು ಅದರಿಂದ ಒಂದು ಸಿಗರೇಟು ಎಳೆದು ಬಾಯಿಗಿಟ್ಟುಕೊಂಡರು. ಲೈಟರ್ದಿಂದ ಅದನ್ನುರಿಸಿ ಬುಸ್ ಬುಸ್ ಹೊಗೆ ಬಿಟ್ಟು ಬಡಬಡನೆ ತಮ್ಮಷ್ಟಕ್ಕೆ ತಾವೇ ಮಾತಾಡಿಕೊಂಡರು ಹುಚ್ಚರಂತೆ.
ನಿಧಾನವಾಗಿ ಕೋಪ ತಣ್ಣಗಾಗುತ್ತಿದ್ದಂತೆ ಬಡಬಡಿಸುವುದು ನಿಂತಿತು. ಹೇಮಂತ ಅವರನ್ನೇ ಗಮನಿಸುತ್ತಿದ್ದು ಅವರು ಶಾಂತರಾಗುತ್ತಿದ್ದಂತೆ ಸಮಾಧಾನದ ಉಸಿರು ಬಿಟ್ಟು ಮುಂದುವರೆಸಿದ. ಸ್ನೇಹಿತರೆ, ನಾನೀಗ ಕೊನೆಯ ಹಂತಕ್ಕೆ ಬರುತ್ತಿದ್ದೇನೆ. ಪ್ರಕೃತಿ ನಿರ್ಮಿತ ಮಾನವನಿಗೊಂದು ಮಿತಿ ಇರುತ್ತದೆ. ಆ ಮಿತಿಯಲ್ಲೇ ಆತ ಕೆಲಸ ಮಾಡುತ್ತಾನೆ, ತಿನ್ನುತ್ತಾನೆ, ಓಡುತ್ತಾನೆ, ನಡೆಯುತ್ತಾನೆ. ಅದನ್ನು ಮೀರಿ ಕೆಲಸ ಮಾಡಲು ಪ್ರಯತ್ನಿಸಿದರೆ ಅದರಿಂದ ಅವನ ಶರೀರಕ್ಕೆ ನೋವಾಗುತ್ತದೆ, ಅಪಾಯವಾಗುತ್ತದೆ. ಆದರೆ ಶರೀರದ ಮೇಲೆ ಪ್ರಕೃತಿಯ ಹಿಡಿತ ತಪ್ಪಿ ಕೃತ್ರಿಮ ಯಂತ್ರದ ನಿಯಂತ್ರಣ ಬಂದರೆ ಆತ ಒಂದು ಅತಿಮಾನವನ ರೂಪಧಾರಣ ಮಾಡುತ್ತಾನೆ. ಅವನಿಂದ ಕೆಲಸ ತೆಗೆದುಕೊಳ್ಳುವವರ ಕೈಗೊಂಬೆಯಾಗುತ್ತಾನೆ. ಅವನ ಶಕ್ತಿ 10-15 ಪಟ್ಟು ಹೆಚ್ಚುತ್ತದೆ. ಅದನ್ನೇ ಯಮದೂತರು ಮಾಡುತ್ತಿದ್ದರು. ಅವರ ಶಕ್ತಿ ಅಪಾರ. ಅವರಿಗೆ ಸಾವು ನೋವು ಭೀತಿ ಇರಲಿಲ್ಲ. ಅದರ ಅನುಭೂತಿಯೂ ಇರಲಿಲ್ಲ. ಕೇವಲ ಆದೇಶ ಪಾಲಿಸುವುದಷ್ಟೇ ಅವರ ಕೆಲಸವಾಗಿತ್ತು. ಅವರು ಜಿಗಿಯುತ್ತಿದ್ದರು, ಬೇಕಾದಷ್ಟು ಎತ್ತರದಿಂದ ಹಾರುತ್ತಿದ್ದರು, ಓಡುತ್ತಿದ್ದರು. ಗಂಟೆಗೆ 70-80 ಕಿಲೋಮೀಟರ್ ವೇಗದಲ್ಲಿ ಓಡುವ ಕಾರನ್ನು ಅವರು ಹಿಂದಕ್ಕೆ ಹಾಕುತ್ತಿದ್ದರು. ಅದಕ್ಕೆ ಕಾರಣ ಅವರಿಗೆ ಯಾವುದೇ ರೀತಿಯ ಶಾರೀರಿಕ ವೇದನೆಯಾಗುತ್ತಿದ್ದಿಲ್ಲ. ಶರೀರಕ್ಕೆ ಬಾಧೆಯಾಗುತ್ತಿರಲಿಲ್ಲ. ಅಸಾಧ್ಯ, ನಂಬಲಿಕ್ಕಾಗದು. ಹೌದು, ಇದು ವಿಜ್ಞಾನ ಯುಗ. ನಂಬಲಿಕ್ಕಾಗದ ಕೆಲಸಗಳನ್ನು ನಾವು ವಿಜ್ಞಾನದಿಂದ ಸಾಧಿಸಬಹುದು. ಅದಕ್ಕೆ ಕುಮುದನ್ರೇ ಸಾಕ್ಷಿ. ಅದು ಸರಿ. ಮಾನವನಿಗೂ ಈ ಯಮದೂತರಿಗೂ ವ್ಯತ್ಯಾಸ ನೀವು ಹೇಗೆ ಕಂಡು ಹಿಡಿಯುತ್ತೀರಿ? ಇದನ್ನು ನಾನು ಮೊದಲೇ ಸ್ಪಷ್ಟಪಡಿಸಿರುವೆ. ಯಮದೂತರಿಗೆ ಪ್ರಕೃತಿ ಸಹಜ ಕ್ರಿಯೆಗಳು ಯಾವವೂ ಇಲ್ಲ. ಉಸಿರಾಟ, ರಕ್ತ ಸಂಚಾರ, ಪ್ರಾಣಭಯ ಮುಂತಾದವು. ಅವರು ಮೇಲ್ನೋಟಕ್ಕೆ ಮಾನವರಂತೆ ಕಂಡು ಮಾನವರ ಚಟುವಟಿಕೆ ನಡೆಸಿದರೂ ಇದಾವುದೂ ಇಲ್ಲದಿದ್ದುದೇ ಒಂದು ವಿಶೇಷ ಅಂತರ, ಅಸಮಾನತೆ. ಪೊಲೀಸರಿಗೆ ಬೇಕಾದ ಅಪರಾಧಿ ಬಂಟಿ ಅಪಘಾತದಲ್ಲಿ ಸತ್ತ. ಅವನ ಶವಸಂಸ್ಕಾರವೂ ಆಯಿತು. ಆಮೇಲೆ ಅವನ ಶವವನ್ನು ಹೊರತೆಗೆದ ಕುಮುದನ್ ತಮ್ಮ ಪ್ರಯೋಗಕ್ಕೆ ಒಳಪಡಿಸಿದರು. ಮಿದುಳಿನ ಬದಲಾಗಿ ಅವರ ಪುಟ್ಟ ಯಂತ್ರ ಅಳವಡಿಸಲ್ಪಟ್ಟು ಆತ ಮತ್ತೆ ಜೀವಿತನಾಗಿ ಎಸ್ಪಿ ಅವರ ಮುಂದೆ ಬಂದ. ಬ್ಯಾಂಕ್ ದರೋಡೆಗೆ ಸಂಬಂಧಿಸಿದಂತೆ ವಿಚಾರಣೆ ಮಾಡಿದ ಇನ್ಸ್ಪೆಕ್ಟರ್ ಚವ್ಹಾಣರವರು ತಯಾರಿಸಿದ ಹಸಿರು ಬಣ್ಣದ ಫೈಲ್ ನಾಶಪಡಿಸಿದ ಅವನ ಮೇಲೆ ಯಾವ ಗುಂಡಿನ ಪರಿಣಾಮ ಆಗಲಿಲ್ಲ, ರಕ್ತಸ್ರಾವವೂ ಆಗಲಿಲ್ಲ. ಆತನಿಗೆ ಪ್ರಾಣಭಯವೂ ಇರಲಿಲ್ಲ. ಅವನ ತಲೆಯಲ್ಲಿ ಇರುವುದು ಕೇವಲ ಆದೇಶ ಪಾಲನೆ ಮಾತ್ರ. ಯಂತ್ರದಿಂದ ಝನ್ ಝನ್ ಎಂದು ಸಂಗೀತದ ಅಲೆಯೊಂದಿಗೆ ಆದೇಶ ಹೊರಬರುತ್ತಿತ್ತು. ಅದನ್ನಾತ ಪಾಲಿಸುತ್ತಿದ್ದ. ಹಸಿರು ಫೈಲಿನಲ್ಲಿ ಏನಿತ್ತು? ಬ್ಯಾಂಕ್ ದರೋಡೆಯ ಹಿಂದೆ, ಅತಿಮಾನವ ಶಕ್ತಿಯ ಹಿಂದೆ ಓರ್ವ ವಿಜ್ಞಾನಿಯ ಕೈವಾಡ ಇದೆ ಎಂಬುದನ್ನು ಚವ್ಹಾಣ ಅವರು ಕಂಡುಕೊಂಡಿದ್ದರು. ಅಷ್ಟೇ ಅಲ್ಲ, ಅವರು ಬಂಟಿಯನ್ನು ಜೀವಂತ ನೋಡಿ ಅವನನ್ನು ಮಾತನಾಡಿಸಲು ಪ್ರಯತ್ನಿಸಿದ್ದರು. ಬಂಟಿಗೆ ಮೇಲಿಂದ ಆದೇಶ ಬರದಿದ್ದುದರಿಂದ ಆತ ಮಾತನಾಡಲಿಲ್ಲ. ಇದರ ಬಗ್ಗೆಯೂ ಆತ ಫೈಲಿನಲ್ಲಿ ಉಲ್ಲೇಖಿಸಿದ್ದ. ಅದಕ್ಕಾಗಿಯೇ ಅವರ ಮೇಲೆ ಯಮದೂತ ದಾಳಿ ಮಾಡಿ ಆಸ್ಪತ್ರೆ ಸೇರುವಂತೆ ಮಾಡಿದ. ಸುದೈವದಿಂದ ಅವರಿಗೆ ಪ್ರಾಣಾಪಾಯ ಒದಗಲಿಲ್ಲ. ಬಂಟಿ ಎಲ್ಲಾ ಕಾಗದ ಪತ್ರ ಫೈಲ್ ಸುಟ್ಟಿದ್ದರೂ ಉಳಿದ ಕೆಲವೊಂದು ಕಾಗದಗಳ ಅವಶೇಷಗಳಿಂದ ನಾನಿದನ್ನು ಕಂಡುಕೊಂಡೆ.
ಸ್ವಲ್ಪ ಸಮಯ ಬಿಟ್ಟು ಉಸಿರು ತೆಗೆದುಕೊಂಡ ಹೇಮಂತ ಮುಂದುವರೆಸಿದ. ಈಗ ನಾನು ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಈ ವಿನಾಶಕಾರಿ ಪ್ರಳಯಾಂತಕ ಪ್ರಯೋಗಕ್ಕೂ ನಮ್ಮ ದೇಶದ ಭದ್ರತೆಗೂ ಮತ್ತು ಅಂತಾರಾಷ್ಟ್ರ ರಾಜಕಾರಣಕ್ಕೂ ಏನು ಸಂಬಂಧ ಎಂಬುದನ್ನು ತಮ್ಮ ಮುಂದೆ ಇಡುತ್ತೇನೆ. ಅಲ್ಲಿಯವರೆಗೂ ಅಧೋಮುಖಿಯಾಗಿ ಕುಳಿತು ಪ್ರತಿಯೊಂದನ್ನು ಮೌನವಾಗಿ ಆಲಿಸುತ್ತಿದ್ದ ಕುಮುದನ್ ಅವರು ವಿಚಲಿತರಾದರು. ಅವರು ತಲೆಯೆತ್ತಿ ಒಂದು ಬಾರಿ ಮೇಜರನ ಕಡೆ ನೋಡಿ ಕೇಳಿದರು ಶಾಂತ ಭಾವದಿಂದ. ಮೇಜರ್, ಇಲ್ಲಿಯವರೆಗೂ ನೀವು ಹೇಳಿದ್ದನ್ನು ನಾನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. ಆದರೆ ಅಂತಾರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಿಸಿದ ವಿಷಯವಾಗಲಿ, ದೇಶದ್ರೋಹಕ್ಕೆ ಸಂಬಂಧಿಸಿದ ವಿಷಯಕ್ಕಾಗಲಿ ನಾನು ಒಪ್ಪಿಕೊಳ್ಳುವುದಿಲ್ಲ. ಹೇಮಂತ ಮಂದಹಾಸ ಬೀರಿ ಅವರಿಗೆ ಉತ್ತರಿಸಿದ. ಕುಮುದನ್ ಅವರೇ, ನೀವಂಥ ಮನುಷ್ಯರಲ್ಲ ಅಂತ ನನಗಷ್ಟೇ ಅಲ್ಲ, ನಿಮ್ಮನ್ನು ಸೂತ್ರದ ಬೊಂಬೆಯಂತೆ ಉಪಯೋಗಿಸಿದವರಿಗೂ ಚೆನ್ನಾಗಿ ಗೊತ್ತು. ಅದಕ್ಕೆಂದೇ ನಿಮ್ಮನ್ನು ಮುಖ್ಯ ವಿಷಯದಿಂದ ದೂರವಿಟ್ಟಿದ್ದರಿಂದ ನಿಮ್ಮ ಹಿಂದೆ ನಡೆದ ಷಡ್ಯಂತ್ರದ ಕಲ್ಪನೆ ನಿಮಗಾಗಲಿಲ್ಲ. ಓಹ್, ನನಗಿದು ಗೊತ್ತಿಲ್ಲ, ಗೊತ್ತಾಗುವಂತೆಯೂ ಇರಲಿಲ್ಲ. ದಯವಿಟ್ಟು ವಿಷಯವೇನು ಅಂತ ಹೇಳ್ತೀರಾ? ಕುಮುದನ್ ವಿನಂತಿಸಿಕೊಂಡರು. ಹೇಳುತ್ತೇನೆ ಕುಮುದನ್ ಅವರೇ, ನನ್ನ ಉದ್ದೇಶವು ನಿಮ್ಮಂಥ ವಿಜ್ಞಾನಿಗಳನ್ನು ನೀವು ಮಾಡುವ ಪ್ರಳಯಾಂತಕ ಪ್ರಯೋಗಗಳಿಂದಾಗುವ ಅನಾಹುತಗಳ ಬಗ್ಗೆ ಎಚ್ಚರಿಸುವುದಾಗಿದೆ. ಪ್ರಕೃತಿ ವಿರುದ್ಧವಾಗಿ ಮನುಷ್ಯ ಹೆಜ್ಜೆ ಇಟ್ಟರೆ ಏನಾಗುತ್ತದೆ ಎಂಬುದನ್ನು ನಿಮ್ಮಂಥ ಮೇಧಾವಿಗಳು ಯೋಚಿಸುವುದು ಅವಶ್ಯಕವಾಗಿರುವುದರಿಂದಲೇ ನಾನು ಇದರ ಬಗ್ಗೆ ವಿವರವಾಗಿ ಮಾತನಾಡುತ್ತಲಿದ್ದೇನೆ, ಕೇಳಿ. ಹೇಮಂತ ಮತ್ತೆ ಎಲ್ಲರತ್ತ ಆಕರ್ಷಿತನಾದ. ಮುಂದಿನ ತಿಂಗಳು ಪ್ರಧಾನ ಮಂತ್ರಿಗಳು ವಿದೇಶಯಾತ್ರೆಗೆ ಹೊರಟಿರುವುದು ತಮಗೆಲ್ಲ ತಿಳಿದೇ ಇದೆ. ಅವರ ಜೊತೆ ಗೃಹಶಾಖೆ ಸಚಿವರು, ಮಹಾದಂಡನಾಯಕ ಹಾಗೂ ವಿರೋಧ ಪಕ್ಷದ ನಾಯಕರು ಹೋಗುವವರಿದ್ದಾರೆ. ಇಲ್ಲಿಯವರೆಗೂ ನಮ್ಮ ದೇಶದ ಜೊತೆ ಅಷ್ಟು ವಿಶೇಷ ರೀತಿಯ ಒಳ್ಳೆಯ ಸಂಬಂಧವಿಲ್ಲದ, ಮೇಲಿಂದ ಮೇಲೆ ನಮ್ಮ ದೇಶದ ಆಂತರಿಕ ವಿಷಯದಲ್ಲಿ ಕೈಹಾಕಿ ತಂಟೆ ಮಾಡುತ್ತಿರುವ ದೇಶಗಳೊಡನೆ ಮಿತ್ರತ್ವದ ಮಾತುಕತೆ ನಡೆಸುವವರಿದ್ದಾರೆ. ಅವರು ವಿದೇಶದಲ್ಲಿರುವಾಗಲೇ ಅವರಿಗೆ ತಿಳಿಯದಂತೆ ತಮಗೆ ಅನುಕೂಲವಾಗುವಂತೆ ಸಿದ್ಧಪಡಿಸಿದ ಕಾಗದಪತ್ರಗಳಿಗೆ ಅವರೆಲ್ಲರ ಸಹಿ ಮಾಡಿಸುವ ಯೋಜನೆ ಸಿದ್ಧವಾಗಿತ್ತು. ಜಗತ್ತಿನಾದ್ಯಂತ ಕೋಟಿ ಕೋಟಿ ಜನ ತಮ್ಮ ತಮ್ಮ ಮನೆಗಳಲ್ಲಿ ಕುಳಿತು ಟಿವಿಯಲ್ಲಿ ನಿರೀಕ್ಷಿಸುತ್ತಿದ್ದಂತೆ ನಾಲ್ಕು ಜನರು ಗಡಿ ಸಮಸ್ಯೆ, ಕೆಲವೊಂದು ಆರ್ಥಿಕ ಸಮಸ್ಯೆ ಹಾಗೂ ಆಂತರಿಕ ವಿಷಯಕ್ಕೆ ಸಂಬಂಧಿಸಿದ ಅತೀ ಸೂಕ್ಷ್ಮ ಅಷ್ಟೇ ಮಹತ್ವದ ಕಾಗದಗಳಿಗೆ ಅವರು ಸಹಿ ಹಾಕುವವರಿದ್ದರು. ಅದು ಹೇಗೆ ಸಾಧ್ಯ? ಏಕೆ ಸಾಧ್ಯವಿಲ್ಲ? ಈ ರೀತಿ ಸಿದ್ಧಪಡಿಸಿದ ಕಾಗದಗಳಿಗೆ ಸಹಿ ಮಾಡುವವರೇ ಬೇರೆಯಾಗಿದ್ದರೆ? ಹೇಮಂತ್ ಅವರೇ, ನೀವೇನು ಹೇಳಿದ್ದೀರಿ ಅನ್ನೋದೇ ನಮಗರ್ಥವಾಗಿಲ್ಲ. ಸ್ವಲ್ಪ ಬಿಡಿಸಿ ಹೇಳಿ, ನಾಗರಿಕರೊಬ್ಬರು ವಿನಂತಿಸಿಕೊಂಡರು. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.